Raghupati Raghav Raja Ram, पतित पावन सीताराम.
ಈ ಸಮಾವೇಶ ಐತಿಹಾಸಿಕ ಸಮಾವೇಶ. ಈ ಸಮಾವೇಶದಲ್ಲಿ ಎಲ್ಲ ಇಡೀ ಭಾರತದ ಮೂಲೆ ಮೂಲೆಯಿಂದ ಎಲ್ಲ ಬಂದಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇರೋದು ನಮಗೆ ಭಾಳ ಖುಷಿ ತಂದಿದೆ. ಯಾಕೆಂದರೆ ಈ ಸಂವಿಧಾನ ಉಳಿಸಿ ಬೆಳೆಸಿ ಅನ್ನೋದು ಎಲ್ಲ ಏನು ಕಾರ್ಯಕ್ರಮ ನಡೀತಾ ಇದೆ, ಎಲ್ಲ ನಮ್ಮ ಹಿರಿಯ ನಾಯಕರುಗಳು ಎಲ್ಲರೂ, ಅಧ್ಯಕ್ಷರುಗಳು, ಎ I C C ಅಧ್ಯಕ್ಷರುಗಳು, ಎಲ್ಲ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ನಮ್ಮ ರಾಜ್ಯ ಮತ್ತು ದೇಶದ ಎಲ್ಲ ನಾಯಕರು ಬಂದಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇವೆ. ಈ ಸಮಯ ಸಮಾವೇಶ ಇನ್ನೂ ಏನು ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ನೂರು ವರ್ಷ ಆಯಿತು, ಸಮಾವೇಶ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಇದೇ ಥರನೇ ಇನ್ನೂ ಹಲವಾರು ಬೇರೆ ಕಡೆ ಇನ್ನೂ ಸಂವಿಧಾನ ಇದಕ್ಕೋಸ್ಕರ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ನಾವು ಹಾಗೇನೇ ನಮ್ಮ ನೆಚ್ಚಿನ ನಾಯಕರಾದಂಥ ಡಿ ಕೆ ಸುರೇಶ್ ಅಣ್ಣವರು ಇವತ್ತು ಎಲ್ಲ ಕರೆ ಕೊಟ್ಟು ಎಲ್ಲ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ನಾವೆಲ್ಲರೂ ಬಂದಿದ್ದೇವೆ. ಈಗ ಎಲ್ಲ ನಮ್ಮ ನಾಯಕರುಗಳು ಅಲ್ಲಲ್ಲಿ ಇದ್ದಾರೆ. ನಮಗೆ ತುಂಬ ಭಾಳ ಜನ ಇದ್ದಾರೆ, ನಮ್ಗೆ ಎಲ್ಲೆಲ್ಲಿ ಅಂತ ಗೊತ್ತೇ ಆಗ್ತಾ ಇಲ್ಲ. ಅಷ್ಟು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲ ನಮ್ಮ ಎಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇನೆ.